ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ದಂದುಗ ಬಿಡದು ಮನದ ಸಂದೇಹ ಹಿಂಗದಾಗಿ, ಮುಂದೆ ಲಿಂಗವ ಕಂಡೆಹೆನೆಂಬುದು ಹುಸಿನೋಡ, ಬೆಂದ ಕರ್ಣಾದಿಗಳು ಒಂದೇ ಪಥವನರಿಯವು, ಎಂತೂ ಶಿವಪಥವೆನಗೆ ಸಾಧ್ಯವಪ್ಪುದಯ್ಯ, ಎನ್ನ ತಂದೆ ಕೂಡಲ ಸಂಗಮದೇವ, ನಿಮ್ಮ ಶರಣರ ಬಳಿವಿಡಿದಡೆ ಎನ್ನ ದಂದುಗ ಹಿಂಗುವುದು. ದಂದುಗ ಬಿಡದು ಮನದ ಸಂದೇಹ ಹಿಂಗದಾಗಿ, ಮುಂದೆ ಲಿಂಗವ ಕಂಡೆನೆಂಬುದು ಹುಸಿನೋಡ, ಬೆಂದ ಕರ್ಣಾದಿಗಳು ಒಂದೇ ಪಥವನರಿಯವು, ಎಂತು ಶಿವಪಥವೆನಗೆ ಸಾಧ್ಯವಪ್ಪುದಯ್ಯ, ಎನ್ನ ತಂದೆ ಕೂಡಲ ಸಂಗಮದೇವ, ನಿಮ್ಮ ಶರಣರ ಬಳಿವಿಡಿದಡೆ ಎನ್ನ ದಂದುಗ ಹಿಂಗುವುದು. ಸಂಸಾರದ ಎಲ್ಲ ಕ್ಲೇಶಗಳಿಗೂ ಮೂಲ ಕಾರಣ ಸಂದೇಹ, ಅಂದರೆ ಸತ್ಯದ ಸ್ವರೂಪವನ್ನ ನಿರ್ಧರಿಸಲಾಗದ ಅನಿಶ್ಚಯ ಸ್ಥಿತಿ ಮತ್ತು ಆಂತರಿಕ ಹೊಯ್ದಾಟಗಳೆಂಬುದನ್ನು ಈ ವಚನದಲ್ಲಿ ಹೇಳುತ್ತಿದ್ದಾರೆ. ಮನಸ್ಸಿನ ಹೊಯ್ದಾಟ ಹಿಂಗದೇ ಇರುವುದರಿಂದ ಸಂಸಾರದ ಕ್ಲೇಶ ಕೋಟಲೆಗಳು ಹಿಂಗುವುದಿಲ್ಲ. ಅವು ಹಿಂಗುವವರೆಗೂ ಲಿಂಗವನ್ನ ಕಾಣುವುದು ಸಾಧ್ಯವಿಲ್ಲ. ಸಾಧಕ ತನ್ನ ಸಾಧನೆಯ ಮಾರ್ಗವನ್ನ, ಅದರ ಸ್ಥಿತಿಗಳನ್ನು ಕುರಿತು ನಿಶ್ಚಿತ ಜ್ಞಾನವನ್ನ ಪಡೆಯಬೇಕಾಗುತ್ತದೆ. ಅದು ಅದು ಸಾಧ್ಯವಾಗದಿರುವುದರಿಂದಲೇ ಅಜ್ಞಾನವಶವಾದ ಈ ಹಾಳು ಇಂದ್ರಿಯಗಳು ಸಾಧನೆಯ ಏಕೈಕ ಮಾರ್ಗವನ್ನ ಕಂಡುಕೊಳ್ಳುವುದರಲ್ಲಿ ವಿಫಲವಾಗುತ್ತವೆ. ಹೀಗಿರುವಾಗ ಶಿವಪಥ ಹೇಗೆ ಸಾಧ್ಯವಾಗುತ್ತದೆ ಎಂದು ಕೇಳ್ತಾ ಇದ್ದಾರೆ ಇಲ್ಲಿ ಬಸವಣ್ಣನವರು. ಆದುದರಿಂದ ಎಲ್ಲಕ್ಕಿಂತ ಮೊದಲು ಮನಸ್ಸಿನ ಸಂದೇಹ ಅಂದರೆ ಕ್ಲೇಶವನ್ನ ಕಳೆದುಕೊಳ್ಳುವುದು ಸಾಧನೆಯ ಮೂಲಭೂತ ಅವಶ್ಯಕತೆ. ಇದು ಸಾಧ್ಯವಾಗಬೇಕಾದರೆ ಅನುಭಾವಿಗಳ ಸಂಘ ಬೇಕು. ಅಂತಹ ಶರಣರ ಒಡನಾಟದಿಂದ ಅವರ ಮಾರ್ಗದಲ್ಲಿ ನಡೆಯುತ್ತಾ ಮುಂದುವರಿದರೆ ಮನದ ಸಂದೇಹ ಅಳಿದು ನಿಶ್ಚಿತ ಜ್ಞಾನ ಲಭಿಸುತ್ತದೆ. ಸಾಧಕ ಸಾಧನೆ ಸಾಧ್ಯ, ಸಾಧಕ ಸಾಧನೆ ಸಾಧ್ಯ. ಈ ಮೂರರಲ್ಲಿಯೂ ಇರುವ ಆ ನಿಶ್ಚಿತತೆಯೇ ಎಲ್ಲ ಸಂದೇಹಕ್ಕೂ ಎಲ್ಲ ಕ್ಲೇಶಕ್ಕೂ ಮೂಲ ಕಾರಣ. ಶರಣರ ಮಾರ್ಗದರ್ಶನದಿಂದ ಮಾತ್ರ ಇದನ್ನ ಪರಿಹರಿಸಿಕೊಳ್ಳುವುದು ಸಾಧ್ಯವೆಂದು ಅನುಭಾವಿಗಳ ಸಂಘಕ್ಕೆ ಹೆಚ್ಚಿನ ಒತ್ತನ್ನ ಕೊಟ್ಟಿದ್ದಾರೆ ಈ ವಚನದಲ್ಲಿ. ದಂದುಗ ಬಿಡದು ಮನದ ಸಂದೇಹ ಹಿಂಗದಾಗಿ, ಮುಂದೆ ಲಿಂಗವ ಕಂಡೆಹೆನೆಂಬುದು ಹುಸಿನೋಡ, ಬೆಂದ ಕರ್ಣಾದಿಗಳು ಒಂದೇ ಪಥವನರಿಯವು, ಎಂತೂ ಶಿವಪಥವೆನಗೆ ಸಾಧ್ಯವಪ್ಪುದಯ್ಯ, ಎನ್ನ ತಂದೆ ಕೂಡಲ ಸಂಗಮದೇವ, ನಿಮ್ಮ ಶರಣರ ಬಳಿವಿಡಿದಡೆ ಎನ್ನ ದಂದುಗ ಹಿಂಗುವುದು, ಎನ್ನ ದಂದುಗ ಹಿಂಗುವುದು.